ಹೆಲ್ಮೆಟ್ ಇಲ್ಲದೆ ಓಡಾಡುವಂತ ವಾಹನ ಸವಾರರಿಗೆ ನಮ್ಮ ಟ್ರಾಫಿಕ್ ಪೊಲೀಸರು ಫ್ರೀಯಾಗಿ ಹೆಲ್ಮೆಟ್ ಕೊಟ್ಟು ಕಳಿಸ್ತಾ ಇದ್ದಾರೆ. ನಗರದ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸರು ಹೆಲ್ಮೆಟ್ ಧರಿಸದೆ ಓಡಾಡ್ತಾ ಇದ್ದಂತ ದ್ವಿಚಕ್ರ ವಾಹನ ಸವಾರರಿಗೆ ಉಚಿತವಾಗಿ ಹೆಲ್ಮೆಟ್ ನೀಡಿದ್ರು. 100 ರೂಪಾಯಿ ದಂಡದ ಜೊತೆಗೆ ಹೆಲ್ಮೆಟ್ ಅನ್ನ ಉಚಿತವಾಗಿ ನೀಡಿದ್ದು ಎಲ್ಲರ ಗಮನ ಸೆಳೀತಾ ಇತ್ತು. ಇನ್ನು ಮಾರ್ಚ್ 20ರಂದು ವಿಶ್ವ ತಲೆಗಾಯ ಅರಿವು ಮೂಡಿಸುವ ಬಗ್ಗೆ ಆಚರಣೆಯನ್ನ ಮಾಡಲಾಗ್ತಾ ಇದೆ ಈ ರೀತಿಯಾದಂತಹ ಒಂದು ವಿನೂತನವಾದಂತಹ ಕಾರ್ಯಕ್ರಮದ ಮುಖಾಂತರವಾಗಿ. ಹೀಗಾಗಿ ಇಂದಿನಿಂದ 3 ದಿನಗಳ ಕಾಲ ವಾಹನ ಸವಾರರಿಗೆ ಹೆಲ್ಮೆಟ್ ನೀಡುವ ಮೂಲಕ ಸುರಕ್ಷತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದಕ್ಕೆ ಖಾಸಗಿ ಆಸ್ಪತ್ರೆಯೊಂದು ಕೂಡ ಪೊಲೀಸರಿಗೆ ಸಾಥ್ ನೀಡ್ತಾ ಇದೆ. ಈ ಕಾರ್ಯಕ್ರಮದ ಬಗ್ಗೆ ವಾಹನ ಸವಾರರು ಕೂಡ ಖುಷಿ ವ್ಯಕ್ತಪಡಿಸಿದ್ದು, ಇನ್ಮುಂದೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ತೀವಿ ಅಂತ ಶಪಥ ಮಾಡಿದ್ರು.
ಸರ್ ಕೆಳಗೆ ಹಾಕಿ. ಇಲ್ಲ ಅಷ್ಟೇನಾ? ಪೊಲೀಸ್ ಅವರು, ಪೊಲೀಸ್ ಒಂದು ಸರಿ, ಪೊಲೀಸ್ ಅವರು ಯಾರಿಲ್ಲ ರೀ? ಪೊಲೀಸು ಸರ್, ಸರ್ ಒಂದ್ಸತಿ ಸ್ವಲ್ಪ ಕ್ಲೀನಾಗಿ ಅಡ್ಜಸ್ಟ್ ಮಾಡಿ ಸರ್.
ಅದು ಕಂಪಲ್ಸರಿ ಇಬ್ರು ಹೆಲ್ಮೆಟ್ ಹಾಕ್ಬೇಕು.
ಸರ್ ತೆಗೆದ್ಬಿಟ್ಟು ಬನ್ನಿ ಸರ್, ಬನ್ನಿ ಸರ್, ಎಲ್ಲಿ ಬನ್ನಿ ಸರ್.
ವಯಸ್ಸಾದ್ಮೇಲೆ ಹಾಕೋಬೇಕು. ಅವ್ರದ್ದು ಸೇಫ್ಟಿ ಇಂಪಾರ್ಟೆಂಟ್. ಸೊ ಹಂಗಾಗಿ ಮುಂದೆ ಕಂಪಲ್ಸರಿ ಯೂಸ್ ಮಾಡಿ ಅದನ್ನ. ಅವರು ಫೋರ್ಟಿಸ್ ಹಾಸ್ಪಿಟಲ್ ಕಡೆಯಿಂದ.